ಅವ್ರು ಹುಲಿ ಇದ್ದಂಗ, ಬಿಜಾಪುರದ ಹುಲಿ ಇದ್ದಂಗ. ಒಂದೇ ಮಾತು ನಾನು ನೆನ್ಪಿಟ್ಕೊಳ್ರಿ ನೀವು. ಅವ್ರು ಯಾವ ಕೆಲಸವನ್ನ ಮಾಡ್ತೀನಿ ಅಂತಾರಲ್ಲ, ಆ ಕೆಲಸ ಮಾಡೇ ತೀರಾರ ಅವ್ರು. ಭಗೀರಥ, ನಮ್ಮ ಭಾಗದ ಭಗೀರಥ, ಬಿಜಾಪುರ ಜಿಲ್ಲೆಯ ಬರಗಾಲ ನಾಡಿನ ಭಗೀರಥ ಯಾರು ಅಂತ ಕೇಳಿದ್ರೆ M B Patil, M B Patil. ನಿಜವಾಗ್ಲೂ ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಒಮ್ಮೆ ಒಂದ್ ದಿವಸ ಅವರು ನಮ್ಗೆ ಫೋನ್ ಹಚ್ಚಿ, ನಮ್ಮ ಭಾಗದ ಎಲ್ಲ ಸ್ವಾಮಿಗಳಿಗೆ ಫೋನ್ ಹಚ್ಚಿದ್ರು, ಅವರು ಪಿ ಅವ್ರು ಹಚ್ಚಿದ್ರು. ನಾವು ಹೋದ್ವಿ, ಬೆಳಿಗ್ಗೆ ಎಂಟು ಗಂಟೆ ಕಾರ್ಯ ಕುತ್ಕೊಂಡು ನಮ್ಗೆ ಅವ್ರೆಲ್ಲಾ ಕೆಲಸ ಮಾಡಿ ತೋರ್ಸ್ಕೊಂತ ಹೋದ್ರು. ರಾತ್ರಿ ಒಂಬತ್ತಾದ್ರೆ ಇನ್ನೂ ಕೆಲಸ ಉಳಿದಿದ್ದು ನೋಡಿ, ಎರಡು ಕಣ್ಣು ಸಾಲಿಲ್ಲ. ಎಂತ ಪುಣ್ಯಾತ್ಮರು. ಬಹುಶಃ ನೀವು ಶಿವಮೊಗ್ಗ ಜಿಲ್ಲೆಗೆ ಹೋದ್ರೆ ಅಲ್ಲೊಬ್ರು ನಜೀರ್ ಸಾಬ್ ಅಂತ ಹೇಳಿದಾರ. ಅವ್ರ ಏನಂತ ಹೇಳಿ ಕರೀತಾರ ಅಂತ ಕೇಳಿದ್ರೆ ನೀರ್ ಸಾಬ್ ಅಂತ ಕರೀತಾರ. ನಮ್ ಬಿಜಾಪುರ ಜಿಲ್ಲೆ ನೀರ್ ಸಾಹೇಬ್ರ ಯಾರು ಅಂತ ಕೇಳಿದ್ರೆ ನಮ್ ಎಂ ಬಿ ಪಾಟೀಲ್ ಅವ್ರು ಬರ್ಲಿಲ್ಲ ಅಂತ. ಬಹುಶಃ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಇನ್ನೊಂದ್ಸಲ ಇದೇ ಸರ್ಕಾರದವ್ರಿಗೆ ನೀರಾವರಿ ಮಂತ್ರಿ ಆಗ್ಬೇಕು ಅಂತ ಬಹುಶಃ ನನಗ ಬಹಳ ಆಸೆ ಇದೆ. ಯಾಕಂತ ಕೇಳಿದ್ರೆ ನಮ್ಮ ಭಾಗಕ್ಕೆ ಅವ್ರು ಆಗ್ಬಿಟ್ರು ಅಂತ ಕೇಳಿದ್ರೆ ಆ ನಮಗ ಎಂತ ಹೆಮ್ಮೆ ಅಂತ ಕೇಳಿದ್ರೆ, ಇವತ್ತು ಬೇರೆದವರು ಅವ್ರು ಕೈಗಾರಿಕಾ ಮಂತ್ರಿ ಆದ್ರೂ ಕೂಡ ಇಷ್ಟು ಕೆಲಸವನ್ನು ಮಾಡಕ್ ಹತ್ತಾರಲ್ಲ. ನಿಜವಾಗ್ಲೂ ಎಂ ಬಿ ಪಾಟೀಲ್ ಫೋಟೋ ನೀವು ಎಲ್ಲರೂ ಮನೆ ಮನೆಗೆ ಹಾಕಿ ಪೂಜೆ ಮಾಡ್ಬೇಕು. ನಾನು ಬಿಜಾಪುರದ ಜಿಲ್ಲೆಯವರು ಯಾಕೆ ಇದೆಲ್ಲ ಹೇಳಕತ್ತೀನಿ ಅಂತ ಕೇಳಿದ್ರೆ, ನಾನ್ ಬಹಳ ಕರ್ಕೊಂಡೋಗಿ ನಮ್ಗೆಲ್ಲಾ ತೋರ್ಸ್ಯಾರ. ಬಹುಶಃ ಆಲ್ಮಟ್ಟಿ ಆಬಿ ಅವ್ರಿಗೆ ಮಧ್ಯಾಹ್ನ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಸಿ, ಅಲ್ಲಿ ಯಾವ್ದೋ ಒಂದು ಜಾಕ್ವೆಲ್ ಅದ, ನನಗೆ ಹೆಸರು ನೆನಪಿಲ್ಲ, ಅಲ್ಲಿ ಅದನ್ನ ಗುಂಡಿ ಒತ್ತಿದೆ, ಅದು ಮುಂದೆ ಬೇರೆ ಊರಾಗ ನೀರ್ ಹಾರ್ತದ. ಎಲ್ಲಾ ಕೆಲಸವನ್ನ ಬಹುಶಃ ಎಂ ಬಿ ಪಾಟೀಲ್ ಬಂದ ಬಳಿಕ ಬಿಜಾಪುರ ಜಿಲ್ಲೆಯೊಳಗೆ ಸಿದ್ದೇಶ್ವರ ಸ್ವಾಮಿ ಒಂದ್ ಬಗ್ಸಿ ನೀರ್ ಕೊಡು ಅಂದ್ರು, ಅವ್ರು ಒಂದು ಕೊಡ ನೀರ್ ತಂದು ಕೊಟ್ಟಾರಲ್ಲ, ಅದು ಬಹಳ ಹೆಮ್ಮೆ ಪಡುವಂತ ವಿಚಾರ. ನಾವು ಬಹಳ ನಿಜವಾಗ್ಲೂ ಸಂತೋಷ ಪಡಬೇಕು ನಿಜವಾಗ್ಲೂ ಅಂತ. ನೋಡ್ರಿ, ಇವತ್ತು ನಿಮ್ಮೆಲ್ಲರ ಕರೆಗೆ ಹೋಗೊಟ್ಟು ಇಂಥ ಅತ್ಯಂತ ಭಯಂಕರ ಕೆಲಸ, ಒಂದು ಉಸ್ತುವಾರಿ ಸಚಿವರು, ಕೈಗಾರಿಕಾ ಸಚಿವರು ಸಣ್ಣ ಪುಟ್ಟ ಕೆಲಸ ಇರಂಗಿಲ್ಲ. ಅದನ್ನೆಲ್ಲಾ ಬಿಟ್ಟು ನಿಮ್ ಸಲುವಾಗಿ ಬಂದ್ ಇವತ್ತ ಎರಡ್ನೂರು ಕೋಟಿ ಅರವಿಂದರು ಹೇಳಿದ್ರಲ್ಲ ನಮ್ ಕುಲಕರ್ಣಿ ಅವರು, ಅದಕ್ಕೆ ಬೇಕಾದಂತ ಎಲ್ಲ ಹಣವನ್ನ ಕೊಟ್ಟು ಅದನ್ನ ಮುಂದಿನ ಒಂಬತ್ತು ತಿಂಗಳಲ್ಲಿ ಕಾರ್ಯಗತ ಮಾಡಿ ಕೊಡ್ತಾರಲ್ಲ, ಅದು ನಿಜವಾಗ್ಲೂ ಅವ್ರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯವನ್ನ ಎಂ ಬಿ ಪಾಟೀಲ್ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರ ಹಾರೈಸ್ತಾ ಇದ್ದೇನೆ. ಬಹುಶಃ ಕೆಲಸವನ್ನ ತಾವು ಹೇಳಿದ್ರಲ್ಲ, ಆ ಆ ಆ ರೈತರು ನೀವೆಲ್ಲ ಅವರು ಯಾವ ರೀತಿ ಹೇಳ್ಯಾರ ಆ ರೀತಿ ಉಪಯೋಗ ತಗೋಬೇಕು. ಆ ಎಲ್ಲ ಪಾಯಿಂಟ್ ಗಳನ್ನು ಪ್ರತಿಯೊಂದು ಹೊಲಕ್ ಪಾಯಿಂಟ್ ಗಳನ್ನು ಮಾಡ್ಕೊಡ್ತೀವಿ ಅಂದಾರೆ. ಎಲ್ಲ ನಿಮ್ಮ ಕಾಳಜಿಯನ್ನು ಮಾಡುವಂತವ್ರು ಅವ್ರು ಇರೋದ್ರಿಂದ ಅದಕ್ಕೆ ಎಂ ಬಿ ಪಾಟೀಲ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ನೀವೆಲ್ಲ ರೈತರು ಹೋಗ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ.
ಈಗ ಮುಂದೆ ಹಂಗೆ ಐತೆ ಅದು ಲೆಟರ್ ಕೊಡೋಣ. ಅಲ್ಲ ನೋಡು, ಈಗ ಇನ್ನೊಂದೇನದ, ಅವ್ರು ಅವ್ರ ಭರವಸೆ ಕೊಟ್ರು, ಮಾತು ಕೊಟ್ರು ತಪ್ಪಂಗಿಲ್ಲ. ಅವ್ರ ಸ್ವಭಾವ ಐತಿ. ಮಾತು ಮಾಡ್ಲಿ ಅಂದ್ರೆ ಹೋರಾಟ ಮಾಡೋಣ, ನಾವು ಕಾಶಿ ಹೋರಾಟ ಮಾಡ್ತೀವಲ್ಲ ಹಂಗೆ. ಕೊಡಬೇಕು.